ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಬಿಆರ್ ಗವಾಯಿ ಅವರ ಮೇಲೆ ವಕೀಲರೊಬ್ಬರು ಶೂ ಎಸೆದಿರುವುದು ಖಂಡನೀಯ ಎಂದು ಛಲವಾದಿ ಮಹಾಸಭಾದ ಅಧ್ಯಕ್ಷ ಎನ್ ರುದ್ರಮುನಿ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಬಿಆರ್ ಗವಾಯಿ ಎಂದಿನಂತೆ ತಮ್ಮ ಕಾರ್ಯದಲ್ಲಿ ತೊಡಗಿದ್ದಾಗ ಏಕಾಏಕಿ ಯಾವುದೋ ದುರುದ್ದೇಶದಿಂದ ನ್ಯಾಯಾಧೀಶರ ಪೀಠದ ಮೇಲೆ ಸುಪ್ರೀಂ ಕೋರ್ಟ್ ವಕೀಲ ರಾಜೇಶ್ ಕಿಶೋರ್ ಎಂಬುವವರು ಶೂ ಎಸೆದಿದ್ದು, ಈ ಘಟನೆಯನ್ನು davanagere ಜಿಲ್ಲಾ ಛಲವಾದಿ ಮಹಾಸಭಾ ತೀವ್ರವಾಗಿ ಖಂಡಿಸುತ್ತದೆ ಎಂದರು. ಇಂತಹ ಘಟನೆಗಳನ್ನು ದೇಶದ ಯಾವುದೇ ಭಾಗದಲ್ಲಿ ನಡೆಯದಂತೆ ಕೇಂದ್ರ ಸರ್ಕಾರವು ನೋಡಿಕೊಳ್ಳಬೇಕು ಮತ್ತು ಘಟನೆಗೆ ಕಾರಣವಾದವರ ಮೇಲೆ ಅತ್ಯಂತ ಕಠಿಣ ಕ್ರಮ ವಹಿಸುವ ಜೊತೆಗೆ ವಕೀಲರ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು ಎಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಎಸ್ ಶೇಖರಪ್ಪ, ಜಯಪ್ರಕಾಶ್, ನಾಗಭೂಷಣ್, ಜಯಪ್ಪ, ರವಿ ದೊಡ್ಡಮನಿ, ಮಧುಸೂದನ್, ಗಿರೀಶ್ ಹಳ್ಳಳ್ಳಿ, ಅರುಣ್ ಇದ್ದರು.
ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದಂಥ BR ಗವಾಯಿರವರಿಗೆ ಈ ಒಬ್ಬ ಅವಿವೇಕಿ ವಕೀಲ ರಾಕೇಶ್ ಕಿಶೋರ್ ಅವರು ಒಂದು ಶೂ ಎಸೆದನ್ನ ನಾವೆಲ್ಲರೂ ಕೂಡ ಇವತ್ತು ಟಿವಿಯಲ್ಲಿ ಮತ್ತು ಮಾಧ್ಯಮದಲ್ಲಿ ನೋಡ್ತಾ ಇದ್ದೇವೆ. ಈ ದೇಶ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಟಂತ ದೇಶ. ಪ್ರಜಾಪ್ರಭುತ್ವದಲ್ಲಿ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ಬಹಳ ಅಪಾರವಾದಂತ ವಿಶ್ವಾಸ, ನಂಬಿಕೆ, ಪ್ರೀತಿ ಇಟ್ಟಂತ ದೇಶ ಇದು. ಇವತ್ತೇನಾದ್ರೂ ನಮಗೆ ಅನ್ಯಾಯಗಳಾದ್ರೆ ನಾನು ಸುಪ್ರೀಂ ಕೋರ್ಟ್ಗೆ ಹೋಗೋಣ, ಹೈಕೋರ್ಟ್ಗೆ ಹೋಗೋಣ ಅನ್ನೋ ಒಂದು ಮನೋಭಾವ ಇವತ್ತು ಸಾಮಾನ್ಯ ಜನರಲ್ಲಿದೆ. ಅದರಲ್ಲೂ ಕೂಡ ಒಬ್ಬ ಕಾನೂನು ತಿಳುವಳಿಕೆ ಇರುವಂತ ಒಬ್ಬ ವ್ಯಕ್ತಿ, ಆ ವ್ಯಕ್ತಿ ಯಾವ ಪದ ನಾವು ಬಳಸಬೇಕು ಅನ್ನೋದು ನಮ್ಗೆ ಅರ್ಥ ಆಗೋದಿಲ್ಲ. ಅಂತ ಒಬ್ಬ ವ್ಯಕ್ತಿ, ಮನುವಾದಿಯ ಹಿನ್ನೆಲೆ ಉಳ್ಳಂತ ಒಬ್ಬ ವ್ಯಕ್ತಿ, ನಮ್ಮ ಒಬ್ಬ ಯಾವುದೋ ಒಬ್ಬ ಅವರು ದಲಿತರಿರ್ಬೋದು ಅಥವಾ ಒಬ್ಬ ಒಂದು ಉನ್ನತ ಸ್ಥಾನದಲ್ಲಿದ್ದಾಗ ಅವರು ತಮ್ಮ ಕರ್ತವ್ಯವನ್ನ ನಿಭಾಯಿಸ್ತಿರ್ಬೇಕಾದ್ರೆ ಒಂದು ಶೂವನ್ನು ಅವನು ಎಸಿತಾನಂತ ಹೇಳಿದ್ರೆ ಅವನ ಮನಸ್ಥಿತಿ ಯಾವ ರೀತಿ ಇರ್ಬೋದು ಅದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇದನ್ನ ನಮ್ಮ ಸಮಾಜ ಅತ್ಯಂತ ಕಠಿಣವಾಗಿ ನಾವು ಇವತ್ತು ಅದನ್ನು ಖಂಡಿಸ್ತಾ ಇದ್ದೇವೆ. ಮತ್ತೆ ನಮ್ಮ ಭಾರತ ಸರ್ಕಾರ ಈ ತರದ ಏನು ಘಟನೆಗಳಿಗೆ ಮುಂದೆ ಅವಕಾಶ ನೀಡದಂತೆ ಆ ಏನು ಅವನು ಅಯೋಗ್ಯ ರಾಕೇಶ್ ಕಿಶೋರ್ ಏನಿದ್ದಾರೆ ಅವರನ್ನ ಈಗಾಗಲೇ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾ ಅವರನ್ನ ಅಮಾನತ್ ಮಾಡಿದೆ. ಅಮಾನತ್ ಮಾಡೋದಕ್ಕಿಂತ ಅವ್ರನ್ನ ಆ ಒಂದು ವೃತ್ತಿಯಿಂದಲೇ ಅವ್ರನ್ನ ತೆಗೆದುಹಾಕ್ಬೇಕು ಅವರು. ಅದನ್ನ ನಾವು ಒತ್ತಾಯ ಮಾಡ್ತೀವಿ. ಬರೀ ಅಮಾನತ್ ಪಡಿಸಿದ್ರೆ ಸಾಲದು, ಸಸ್ಪೆನ್ಷನ್ ಅಂತ ಅಮಾನತ್ ಅಂತ ಅದನ್ನ ಯಾವ ಬೇಕಾದ್ರೂ ರಿವೋಕ್ ಮಾಡ್ಬೋದು, ಅವ್ರನ್ನ ಡಿಸ್ಮಿಸ್ ಮಾಡ್ಬೇಕು ಅಂತ ನಮ್ಮ ವಾದ. ಅದ್ರ ಜೊತೆಗೆ ಅವ್ರ ಮೇಲೆ ಕಾನೂನಿನ ಒಂದು ಕಠಿಣ ಕ್ರಮ ಆಗ್ಲೇಬೇಕು.
ಅದ್ರ ಜೊತೆಗೆ ಅವ್ರನ್ನ ದೆಹಲಿಯಿಂದ ಗಡಿಪಾರು ಮಾಡಬೇಕು. ಈ ಒಂದು ವ್ಯವಸ್ಥೆಯಲ್ಲಿ ಅಂತ ಇರುವಂತ ವ್ಯಕ್ತಿಯನ್ನ ಕಾನೂನಿನ ಭಯ ಏನು ಅನ್ನೋದನ್ನ ಅವರಿಗೆ ತೋರಿಸ್ಬೇಕಾಗಿದೆ. ಅದು ಸುಪ್ರೀಂ ಕೋರ್ಟ್ ವಕೀಲ ಅಂತ ಹೇಳಿದ್ರೆ ಅವನು ಮಾದರಿ ಆಗ್ಬೇಕಾಯ್ತು. ಇಲ್ಲಿ ಒಂದು ಜಾತಿಯ ಒಂದು ಇಟ್ಕೊಂಡು ಅವನು ಯಾವ ರೀತಿ ಅವನು ಇದನ್ನು ಮಾಡ್ಲಿಕ್ಕೆ ಆಗ್ತದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇದನ್ನು ನಾವು ಸಂಪೂರ್ಣವಾಗಿ ಖಂಡಿಸ್ತೇವೆ. ಅದ್ರ ಜೊತೆಗೆ ಈಗ ತಾನೇ ನಾನು ಒಂದು ವಾಟ್ಸಪ್ ಅಲ್ಲಿ ನೋಡಿದೆ, ನಮ್ಮ ಮಾನ್ಯ ADGP Bhaskar ಅವರವರು bengaluru ಇನಲ್ಲಿ ಒಂದು ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಅವರ ಏನು ವಕೀಲರ ಏನು ಸುಪ್ರೀಂ ಕೋರ್ಟ್ ವಕೀಲರು ಏನು ಮಾಡಿದಾರೆ ಆ ಒಂದು ಧೈರ್ಯಕ್ಕೆ ನಾನು ಮೆಚ್ಚುತ್ತೀನಿ ಅಂತ ಹೇಳಿದ್ದಾರೆ ಅವರು. ಒಬ್ಬ ಕಾನೂನನ್ನ ಅರ್ಥಕೊಂಡಂತವನು, ಒಬ್ಬ IPS officer ಆದಂತವನು, ನನಗೊಬ್ಬ ಅಧಿಕಾರಿ ಆಗಿದ್ರು ಅವರು, ಈಗ ಅಧಿಕಾರಿ ಅಂತ ಹೇಳಲಿಕ್ಕೆ ನನಗೆ ನಾಚಿಕೆ ಆಗ್ತದೆ ಅವ್ರನ್ನ.